ಉಣಕಲ್ ಕ್ರಾಸ್ ರಸ್ತೆ ಗುಂಡಿ ಸಮಸ್ಯೆ, ಸಾರ್ವಜನಿಕರಿಗೆ ತೊಂದರೆ, ಅಧಿಕಾರಿಗಳಿಂದ ತಕ್ಷಣದ ಕ್ರಮಕ್ಕೆ ಆಗ್ರಹ. ನಗರದ ಹೃದಯ ಭಾಗವಾಗಿರುವ ಉಣಕಲ್ ಕ್ರಾಸ್ ರಸ್ತೆ ಮೇಲೆ ಗಂಭೀರ ಗುಂಡಿಯೊಂದು ವಾಹನ ಸಂಚಾರಕ್ಕೆ ತೀವ್ರ ಅಡಚಣೆ ಉಂಟು ಮಾಡುತ್ತಿದೆ. ಈ ಮಾರ್ಗದ ಮೂಲಕ ಪ್ರತಿದಿನ ಸಾವಿರಾರು ವಾಹನಗಳು ಸಂಚರಿಸುತ್ತಿದ್ದು, ದೈನಂದಿನ ನೌಕರರು, ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಇಲ್ಲಿಂದ ಓಡಾಡುತ್ತಿದ್ದಾರೆ. ಆದರೆ ಈ ರಸ್ತೆಯ ಮಧ್ಯೆ ರೂಪುಗೊಂಡಿರುವ ದೊಡ್ಡ ಗುಂಡಿಯು ವಾಹನ ಸಂಚಾರಕ್ಕೆ ಅಪಾಯಕಾರಿಯಾಗಿ ಪರಿಣಮಿಸಿದೆ. ಈ ಪ್ರದೇಶದಲ್ಲಿ ಟ್ರಾಫಿಕ್ ಜಾಮ್ ಆಗುವುದು ಸಾಮಾನ್ಯವಾಗಿದ್ದು, ಹಲವಾರು ಸಂದರ್ಭಗಳಲ್ಲಿ ಬೈಕ್ ಸವಾರರು ಬಿದ್ದು ಹೋಗುವ ಸಂಭವ ಹೆಚ್ಚಾಗಿದೆ. ಅಪಘಾತಗಳ ಸಾಧ್ಯತೆ ಇರುವ ಈ ಜಾಗದಲ್ಲಿ ಈಗಾಗಲೇ ಕೆಲವರು ಗುಂಡಿಗೆ ಬಿದ್ದು ಗಾಯಗೊಂಡಿರುವ ಘಟನೆಗಳು ನಡೆದಿರುವುದಾಗಿ ಸ್ಥಳೀಯರು ತಿಳಿಸಿದ್ದಾರೆ. ಸ್ಥಳೀಯ ನಿವಾಸಿಗಳು ಮತ್ತು ವಾಹನ ಸವಾರರು ಈ ಬಗ್ಗೆ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಪ್ರತಿದಿನ ಈ ಗುಂಡಿಯ ಮೂಲಕ ಹೋಗಬೇಕಾದ ಅನಿವಾರ್ಯತೆ ಇದೆ. ರಾತ್ರಿ ಸಮಯದಲ್ಲಿ ಲೈಟ್ ಕೊರತೆಯಿಂದ ಇನ್ನಷ್ಟು ಅಪಾಯವಿದೆ. ಅಧಿಕಾರಿಗಳು ಕೂಡಲೇ ಕ್ರಮ ಕೈಗೊಳ್ಳಬೇಕು ಎಂದು ಮನವಿ ಮಾಡುತ್ತಿದ್ದಾರೆ. ಕಲ್ಯಾಣ ಕರ್ನಾಟಕ ಸುದ್ದಿ ಮುಖಾಂತರ ಸಂಬಂಧಪಟ್ಟ ನಗರ ಪಾಲಿಕೆ ಹಾಗೂ ರಸ್ತೆ ಸಂರಕ್ಷಣಾ ಇಲಾಖೆಗೆ ಸಾರ್ವಜನಿಕರ ಬೇಡಿಕೆಯನ್ನ ತಲುಪಿಸುತ್ತಾ ಈ ಜೀವಘಾತಕ ಗುಂಡಿಯನ್ನ ಕೂಡಲೇ ಮುಚ್ಚುವಂತೆ ಒತ್ತಾಯಿಸುತ್ತೇವೆ. ಸಾರ್ವಜನಿಕರು ದಿನಪ್ರತಿಯಾಗಿ ಸಂಚರಿಸುವ ಮಾರ್ಗದಲ್ಲಿ ಈ ರೀತಿ ಭದ್ರತಾ ಕೊರತೆಗಳು ಇರುವುದರಿಂದ ಭವಿಷ್ಯದಲ್ಲಿ ದುರಂತಗಳು ಸಂಭವಿಸುವ ಸಾಧ್ಯತೆ ಇದೆ. ಹೀಗಾಗಿ ಅಧಿಕಾರಿಗಳು ಪ್ರಕರಣದ ಗಂಭೀರತೆಯನ್ನ ಅರಿತು ತ್ವರಿತವಾಗಿ ಈ ರಸ್ತೆಯ ದುರಸ್ತಿ ಕೆಲಸ ಮಾಡುವುದು ಎನ್ನುವುದನ್ನ ಕಾದು ನೋಡಬೇಕಾಗಿದೆ. ಸಾರ್ವಜನಿಕರಿಗೆ ಸುರಕ್ಷಿತ ಸಂಚಾರ ವ್ಯವಸ್ಥೆ ಕಲ್ಪಿಸುವಂತೆ ಸ್ಥಳೀಯರು ನಿರೀಕ್ಷಿಸುತ್ತಿದ್ದಾರೆ.
ಕಾರ್ಪೊರೇಟರ್ ಆಗ್ಲಿ, ನಮ್ಮ MLA ಗಳು ಆಗ್ಲಿ, ಇದೆಲ್ಲ ಇವು ಸರಿ ಬಂದು ಒಂದು ಸಲ ನೋಡ್ರಿ. ನಮಗೂ ಎಷ್ಟು ಸಿಡಾಕ್ತಿದ್ರಿ ನೀರು ನೋಡ್ರಿ. ನಮಗೂ ಈ ನಮೂನೆ ನೀರ್ ಸಿಡಿದ ಕೂಡ ಎಲ್ಲ ಸಮಸ್ಯೆ ಆಗ್ತಿದೆ ಜನರಿಗೆ, ಬಹಳ ಸಮಸ್ಯೆ ಆಗೈತಿ.
ಅಲ್ಲ, ನೀರ್ ಸಿಡಿದ್ರೆ ಪರವಾಗಿಲ್ಲ, ಜೀವ ಹೋದ್ರೆ ಯಾರು ಅದಕ್ಕೆ ಹೊಣೆ?
ಜೀವ ಹೋದ್ರೆ ಯಾರ್ದು ಇಲ್ರಿ. ಈಗ ಹಂಗ ಐತ್ರಿ ಇದ. ಈಗ ನಿನ್ನೆನೂ ಆಗಿದ್ರಿ ಒಂದ್ ಆಕ್ಸಿಡೆಂಟ್.
ಆಕ್ಸಿಡೆಂಟ್ ಆಗಿದೆ ನಿನ್ನೆ?
ನಿನ್ನೆನೂ ಆಗಿದ್ರಿ. ಅವು ಏನೂ ಆಗಿಲ್ಲ, ಹೆಲ್ಮೆಟ್ ಹಾಕೊಂಡಿದ್ರಿ, ಬಚಾವ್ ಆತು, ಏನೂ ಬಿದ್ದಿಲ್ಲ, ಅದೊಂದ್ ಚಲೋ ಆತ್ರಿ ಪುಣ್ಯಕ್ಕ. ಇಲ್ಲ ಅಚಾನಕ್ ಏನಾರ ಆಗಿದೆ ಅಂತ ಹೇಳಿದಂದ್ರೆ ಸೀದಾ ಜೀವ ಹೋಗುದ್ರಿ. ಯಾಕಂದ್ರೆ ಈ ಸೈಡ್ ಮಣ್ಣು, ಈ ಸೈಡ್ ನೋಡ್ರಿ, ಟ್ರಕ್ ಈ ಸೈಡ್ ನೋಡಿದ್ರೆ ಗುಂಡಿ ಐತ್ರಿ.
ಗುಂಡಿ ಇದೆ. ಎಸ್ ಎಸ್ ಓಕೆ ಓಕೆ.
ಚಂಬರ್ ಲೈನ್ ಎಲ್ಲ ಈ ಸೈಡ್. ಇದಕ್ಕೆ ಏನಾರು ಒಂದ್ ಚೂರ್ ಹೊಡೆತ ಬಿದ್ದಿದಂದ್ರೆ ಮುಗೀತ್ರಿ ಮನುಷ್ಯ ಆನ್ the spot. ಇದಕ್ಕೆಲ್ಲ ಏನೈತಿಲ್ರಿ, ಎಲ್ಲ ನಮ್ ಕಾರ್ಪೊರೇಟರ್ ಆಗ್ಲಿ, ನಮ್ MLA ಕೂಡ ಆಗ್ಲಿ ರೀ, ಎಲ್ಲ ಇದಕ್ ನೋಡ್ಬೇಕ್ರಿ ಅವ್ರು. ಯಾಕಂದ್ರೆ ಜನರ ಸಂಬಂಧ ಮಾಡ್ಬೇಕು ಅವ್ರು.
ಇದು ಮೊದ್ಲು ಏನಾದ್ರು ಮಾಡಿದ್ರ ಸರ್ ಈಗ?
ಇಲ್ಲ ಅಂದ್ರೆ ನಾವ್ ನೋಡಿದಕ್ಕ ಯಾರು ಏನ್ ಮಾಡಿಲ್ರಿ.
ಮಾಡಿಲ್ಲ.
ಮಾಡಿಲ್ಲ ಸರ್. ನಾನ್ ನೋಡಿದ
ಈ ರಸ್ತೆ ಎಲ್ಲಿಂದ ಎಲ್ಲಿಗೆ ಹೋಗುತ್ತೆ ಸರ್ ಈಗ ಅದು?
ಈ ರಸ್ತೆ ನೋಡ್ರಿ, ಇಲ್ಲಿ ಹಿಂಗ್ ಹೋದಂದ್ರ ನಮ್ದ ಉಣಕಲ್ ರೀ.
ಓಕೆ ಓಕೆ
ಈಗ ಹಿಂಗ್ ಹೋಗಿದಂದ್ರ ಹುಬ್ಳಿ ರೀ.
ಹುಬ್ಳಿ ಅಂದ್ರೆ ಹೊಸೂರು ಬಸ್ ಸ್ಟಾಪ್ ಹೋಗುತ್ತೆ ಇದು.
ಬಸ್ ಸ್ಟಾಪ್ ಹೋಗ್ತಿದ್ರಿ.
ಅಂದ್ರೆ ಡೈಲಿ ಸಾವಿರಾರು ಗಾಡಿ ಅಡ್ಡಾಡ್ತಾ ಇಲ್ಲಿ.
ಆರಾಮ್ ಅಡ್ಡಾಡಿದ್ರಿ. ಈಗ ಪ್ಲಸ್ ಪಾಯಿಂಟ್ ಆಗ್ಬಿಟ್ಟಿದೆ, ಯಾಕಂದ್ರೆ ಬಸ್ ಸ್ಟ್ಯಾಂಡ್ ಬಂದೈತಿಲ್ಲ. ಹಿಂಗಾಗಿ ಇದೇ ಪ್ಲಸ್ ಪಾಯಿಂಟ್ ಒಂದು ರೋಡ್ ಆಗ್ಬಿಟ್ಟಿದೆ.
ಇಲ್ಲೇ ಹೋಗ್ತಾ ಇದೆ ನೋಡಿ. ನಾವಿಲ್ಲಿ ಕಾಣಬಹುದು ಎಷ್ಟು ಕಷ್ಟ ಪಡ್ತಾರೆ ಅಂತ ಇಲ್ಲಿ ವಾಹನ ಸವಾರರು.
ನೋಡ್ರಿ.
ಇದಕ್ಕೆ ಯಾರು ಸಂಬಂಧಪಟ್ಟಂತ ಅಧಿಕಾರಿಗಳು ಆದಷ್ಟು ಬೇಗ ಬಂದು ಇದಕ್ಕೊಂದು ಒಂದ್ ಪರಿಹಾರ ಮಾಡಿಸಿ ಸ್ವಲ್ಪ ಬೇಗ.
ಬಂದು ಸರಿ ಮಾಡ್ಬೇಕು. ನೋಡ್ರಿ.
ನೋಡಿ ಯಾವ ತರ ಕಷ್ಟ ಪಡ್ತಾ ಇದ್ರಂತ.
ನೋಡ್ರಿ, ಪ್ರತಿಯೊಂದ್ ಗಾಡಿ ಹಂಗ ಹೋಗ್ತಿದ್ರಿ. ಈಗ ಬರೋ ಗಾಡಿ ಎಲ್ಲ
ಅಂದ್ರೆ ಅವ್ರಿಗೆಲ್ಲ ಅಪೋಸ್ ಆಗುತ್ತೆ.
ಸಮಸ್ಯೆ ಆಗೈತಿ.
ನಾವು ಈಗ ಕಾಣಬಹುದು, ಜಸ್ಟ್ ಇವಾಗ ಒಬ್ರು ಬಿದ್ರು, ಒಬ್ರು ಲೇಡಿ ಒಬ್ರು ಬಿದ್ರು. ಸೊ ಅಧಿಕಾರಿಗಳು ಆದಷ್ಟು ಬೇಗ ಬಂದು ಒಂದು ಪರಿಹಾರ ಮಾಡ್ಬೇಕಂತ ನಾವು ಕೇಳ್ತಾ ಇರ್ತೇವೆ. Sir, thank you sir.
Thank you sir.
Cut ಮಾಡಿ, ಈ ಕಡೆ ಬರ್ರಿ.
ಉಣಕಲ್ಲಿಂದ ಹೊಸೂರು ಕ್ರಾಸ್ ಹೋಗುದು ಸರ್, ಒಳಗಿನ ರೋಡ್ ಇದು. ಹಾಗಾಗಿ ಟ್ರಾಫಿಕ್ ಜಾಸ್ತಿ ಸರ್.
ಓಕೆ, ಮತ್ತೆ?
ಆಮೇಲೆ ಒಂಚೂರು ಸಮಾಧಾನ ಇಲ್ಲ ಸರ್. ಈಗ ಕ್ರಾಸ್ ಮಾಡ್ತಿರ್ತಂದ್ರೆ ಮೈ ಮೇಲೆ ಹೊಡ್ಕೊಂಡ್ ಬರ್ತಾರ.
ಅದ ಕಾರಣ ಏನಂತೀರಿ ಈಗ?
ಕಾರ್ನಾಗ ಅವ್ರ ಸ್ಪೀಡ್ ಸ್ಪೀಡ್ ಸರ್.
ಸ್ಪೀಡ್. ಮತ್ತೆ ಈ ಗುಂಡಿ ಬಗ್ಗೆ ಏನ್ ಹೇಳ್ತೀರಾ?
ಈ ಗುಂಡಿ ಬಗ್ಗೆ ಅವ್ರು ಆಗಾಗ ಇದು ಮೊನ್ನೆ ರಿಪೇರಿ ಮಾಡಿ ಕೊಟ್ಟಿದ್ರು, ಮತ್ತೆ ಮಳಿಗೆ ಎಲ್ಲ ಕಿತ್ಕೊಂಡ್ ಹೋಗೈತೆ ಸರ್.
ಅಂದ್ರೆ ಶಾಶ್ವತ ಈಗ ಪರಿಹಾರ ಇಲ್ಲ ನಿಮ್ಗೆ?
ಇಲ್ಲ, ಪರಿಹಾರ ಇಲ್ರಿ ಸರ್.
ಏನ್ ಹೇಳ್ತೀರಾ ಅಧಿಕಾರಿಗಳಿಗೆ?
ಅಧಿಕಾರಿಗಳಿಗೆ ಅದನ್ನ ಲಗುನ ಮಾಡಿಸಿಕೊಟ್ರೆ ಚಲೋ ಆಗತ್ತೆ ಸರ್.
ಆಗುತ್ತೆ.
ಹೌದು ಸರ್.
ಹೆಣ್ಮಕ್ಳೆಲ್ಲ ಬಿದ್ದಿದ್ದಾರೆ ಇಲ್ಲಿ.
ನನಗ ಹಾಕ್ತಾರ ಸರ್. ಹಿಂದ್ ಮರ ಬಂದ್ ಸೈಕಲ್ ಹೊಡೆದ್ ಮೊನ್ನೆ ತುಪ್ಪ ಕಾಲ್ ಮುರಿಯೋದು ಏನೋ ಏನೋ ದೇವ್ರ ಪುಣ್ಯದಿಂದ ಬದುಕ ಹೋದೆ ಸರ್.
ಓಕೆ, ಅಧಿಕಾರಿಗಳಿಗೆ ಏನ್ ಹೇಳಕ್ ಬಯಸ್ತೀರಾ?
ಅಧಿಕಾರಿಗಳಿಗೆ ಒಂದ್ ಸ್ವಲ್ಪ ಇದನ್ನ, ಪೊಲೀಸರಿಗೆ ಸ್ವಲ್ಪ ಇದನ್ನ ಹೇಳ್ರಿ, ತಡೆ ರಹಿತ ಇದನ್ನ ಮಾಡ್ಬೇಕಂತ ಸ್ವಲ್ಪ. ಅಂದ್ರೆ ಗದ್ದಲ ಒಂದ್ ಸ್ವಲ್ಪ ಕಡಿಮೆ ಕಡಿಮೆ ಆಗತ್ರಿ. ಇಲ್ಲಾಂದ್ರೆ ಹುಡುಗರು ಏಕ್ದಮ್
ನೋಡಿ ಹೇಗ್ ಬರ್ತಾ ಇದಾರೆ ನೋಡಿ.
ಮೈ ಮೇಲೆ ಬರ್ತಾರೆ. ಮುದುಕರು ಸಹಿತ ನೋಡೋದಿಲ್ಲ, ಏನು ನೋಡೋದಿಲ್ರಿ.
ಓಕೆ ಓಕೆ ಏನ್ ಕಾರಣ ಅಂದ್ರೆ ರೋಡ್ ಕೆಟ್ಟೋಗಿರೋದಕ್ಕೆ ಕಾರಣ ಇದು.
ಕಾರಣ ಸರ್.
ಓಕೆ ಓಕೆ
ಅತ್ಯಂತ ವೇಗವಾಗಿ ಚಲಿಸ್ತಾರೆ ಸರ್. ಹಿಂಗಾಗಿ ಆಮೇಲೆ ಟ್ರಾಫಿಕ್ ಜಾಸ್ತಿ ಐತೆ ಸರ್ ಈಗ.
ನೋಡಿದ್ವಲ್ಲ ನಾವು ಇದಿಷ್ಟು ಮಾಹಿತಿಯನ್ನ. ಇಲ್ಲಿನ ಅಧಿಕಾರಿಗಳು ಯಾರಿದ್ದಾರೆ, ದಯವಿಟ್ಟು ಬಂದು ಸ್ವಲ್ಪ ಗಮನ ಕೊಡಬೇಕಂತ ನಾವು ಕೇಳ್ಕೊಳ್ತೇವೆ. Kalyan Karnataka news channel, Veeresh Patar. ಈ ಗುಂಡಿ ಬಂದ್ಬಿಟ್ಟು ಹುಬ್ಬಳ್ಳಿಯ ಹೃದಯ ಭಾಗವಾದಂತಹ, ಹೃದಯ ಭಾಗ ಅಂದ್ರೆ ತಪ್ಪಾಗ್ಲಾರ್ದು. ನೋಡಿ, ಇಲ್ಲಿ ವಾಹನ ಸವಾರರು ಯಾವ ತರ ಪರದಾಡ್ತಾ ಇದ್ದಾರೆ ಅಂತಂದ್ರೆ ತುಂಬಾ ಪರದಾಡ್ತಾ ಇದ್ದಾರೆ. ಇಲ್ಲಿನ ಅಧಿಕಾರಿಗಳು ಏನ್ ಮಾಡ್ತಾ ಇದಾರೆ ಗೊತ್ತಿಲ್ಲ. ಸೊ ಹಾಗಾಗಿ ಆದಷ್ಟು ಬೇಗ ಇದಕ್ಕೊಂದು ಪರಿಹಾರ ನೀಡಬೇಕೆಂದು ನಮ್ಮ Kalyan Karnataka news channel ನಿಂದ ಕೇಳ್ಕೊಳ್ತಾ ಇದ್ದೇವೆ. ಮುಂದ್ ಬರೀ, ಮುಂದ್ ಬರ್ರಿ.
ನೋಡಿ, ನೀವು ನೋಡ್ಬೋದು ಎಷ್ಟು ಕಷ್ಟ ಪಡ್ತಾರೆ ಅಂತ ವಾಹನ ಚಾಲಕರು. ಇದರಿಂದ ಆಕ್ಸಿಡೆಂಟ್ ಸಹಿತ ಆಗುವಂತ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಸ್ಪೀಡ್ ಬಂದು ಸಡನ್ ಆಗಿ ಅಲ್ಲಿ ಮಾಡ್ತಾ ಇದಾರೆ. ನೋಡಿ ನೋಡಿ, ಎಷ್ಟು ತೊಂದರೆ ಆಗ್ತಿದೆ ಜನಗಳಿಗೆ ನೋಡ್ಬೋದು ಇಲ್ಲಿ.